ನಮಸ್ಕಾರ ರೈತ ಬಾಂಧವರೇ, ಇದು D.LINGAPPA coconut farm. ನಾವಿವತ್ತು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಕ್ಯಾಸ್ನೂರಿನಲ್ಲಿದ್ದೇವೆ. ಇವತ್ತು ನಮ್ಮ ಜೊತೆ ರೈತರಿದ್ದಾರೆ. ಮೂರು ವರ್ಷದ ಹಿಂದೆ ನಮ್ಮ ತೋಟದಿಂದ ತಿಪ್ಟೂರ್ ಟಾಲ್ ವೆರೈಟಿಯ ತೆಂಗನ್ನು ಖರೀದಿಸಿ ಇವರು ಅಡಿಕೆ ತೋಟದ ಸುತ್ತಲೂ ಬಾರ್ಡರ್ನಲ್ಲಿ ಹಾಕಿರ್ತಾರೆ. ಈ ಗಿಡ ಕೂಡ ಈಗ ಅತ್ಯಂತ ಉತ್ತಮವಾಗಿ ಬಂದಿರುತ್ತೆ. ಹಾಗಾಗಿ ಆ ರೈತರು ನಮ್ಮನ್ನು ಇವತ್ತು ತೋಟದ ವಿಸಿಟಿಗೆ ಕರೆದಿರ್ತಾರೆ. ಬಂದಿದ್ದೀವಿ. ಇವತ್ತು ರೈತರೇ ಇದ್ದಾರೆ. ನಾವು ಮಾತಾಡೋದಕ್ಕಿಂತ ಹೆಚ್ಚಾಗಿ ರೈತರೇ ಮಾತಾಡ್ತಾರೆ ಯಾವ ರೀತಿಯಾಗಿ ಗಿಡದ ಬೆಳವಣಿಗೆ ಆಗಿದೆ ಅನ್ನೋದನ್ನು. ನಮಸ್ತೆ,
ನಮಸ್ಕಾರ,
ತಮ್ಮ ಒಂದು ಪರಿಚಯವನ್ನು ಮಾಡಿಕೊಡಿ.
ನನ್ನ ಹೆಸರು ಮಹಾಬಲೇಶ್ವರ ಅಂತ ಹೇಳಿ, ಕ್ಯಾಸನೂರು, ಸೊರಬ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ನವ್ರು ನಾವು. ನಮ್ಮ ಕಡೆ ಎಲ್ಲ ಸಿಕ್ಕಾಪಟ್ಟೆ ಅಡಿಕೆ ಬೆಳೆಗಾರರೇ ಜಾಸ್ತಿ, ಅಡಿಕೆನೇ ಭಾಳ ಬೆಳೆಯೋದು. ಬಟ್ ನಾವು ಅವಾಗೆಲ್ಲ ಅಡಿಕೆ ಹಾಕಿದ್ವಿ. ಆಮೇಲೆ ನಾವೆಲ್ಲ ಸ್ವಲ್ಪ ಸ್ಟಡಿ ಮಾಡುವಾಗ ಅಡಿಕೆ ಬಾರ್ಡ್ರಲ್ಲಿ ತೆಂಗು ಹಾಕಲೇಬೇಕು ಅಂತೇಳಿ ನಾವೊಂದು ಪ್ಲ್ಯಾನ್ ಮಾಡಿದ್ವಿ. ನಾವು ಹಾಗಾಗಿ ಅಡಿಕೆ ಬಾರ್ಡ್ರಲ್ಲಿ ಬದುಗಳಲ್ಲಿ ರೋಡ್ ಅಂಚಿಗೆ ಮಧ್ಯೆ ರೋಡ್ ಬಿಟ್ಕೊಂಡ್ರೆ ರೋಡ್ ಸೈಡಲ್ಲಿ ತೆಂಗು ಹಾಕ್ಕೊಂಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ. D.LINGAPPA coconut ಫಾರ್ಮಲ್ಲಿ ನಾವು ಸಸಿಗಳನ್ನು ತಂದಿದ್ದು. ಇದು ಮೂರು ವರ್ಷದ ಹಿಂದೆ ತಂದಿದ್ದು, ಬಟ್ ಇದು ಹಾಕಿ ಎರಡು ವರ್ಷ ಆಯಿತು. ಕೆಳಗಿದೆ ಅಲ್ಲಿ ಕೆಳಗಡೆಗೆ ಅದು ಮೂರು ವರ್ಷ ಆಗಿದೆ. ಅದು ಅದು ಇನ್ನೂ ಚೆನ್ನಾಗಿದೆ. ತುಂಬ ಒಳ್ಳೆ ವೆರೈಟಿ ಇದು ತಿಪ್ಟೂರ್ ಟಾಲ್. ಇದು D.LINGAPPA coconut ಫಾರ್ಮಲ್ಲಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ನಂಬರೆಲ್ಲ ನಿಮಗೆ ಸಿಗುತ್ತೆ. ಅವ್ರದ್ದೇ ಯೂಟ್ಯೂಬ್ ಚಾನಲ್ ಇದೆ, ಫೇಸ್ಬುಕ್ ಇದೆ, ಅಲ್ಲೆಲ್ಲ ತೊಗೊಂಡ್ರೆ ನಿಮ್ಗೆ ಅವ್ರ ನಂಬರ್ ಸಿಗುತ್ತೆ. ಅಲ್ಲೇ ನೀವು ತೊಗೊಂಡು ಹಾಕಿರಿ. ಭಾಳ ಚೆನ್ನಾಗಿ ಮಾಡ್ತಾರೆ ಅವ್ರು ತೆಂಗು. ಭಾಳ ಬೇಗ ಗ್ರೋತು ಆಗಿದೆ, ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ತೆಂಗು. ಇದು ಇದು ಬ ಇದನ್ನು ನಾವು ಸ್ವಲ್ಪ ಸ್ಟಡಿ ಮಾಡಿನೇ ಮಾಡಿರೋದು. ಹೀಗೆ ತೋಟಗಾರಿಕೆ ಇಲಾಖೆಯವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಇವ್ರು ತೋಟನೆಲ್ಲ ತೋರಿಸಿದ್ರು. ಆವಾಗ ನಾವು ಫಸ್ಟ್ ತೊಗೊಂಡಿದ್ದು ಅವರು ತೋಟಗಾರಿಕೆ ಮಂಡಳಿಯವರು ನಮಗೆ ಇವ್ರದೇ ಗಿಡ ತುಂಬ ಚೆನ್ನಾಗಿದೆ, ಇವ್ರದ್ದು ಹಾಕಿ ಅಂತಲೇ ಅವ್ರು ಹೇಳಿದ ಮೇಲೆ ನಮಗೆ ಗೊತ್ತಾಗಿದ್ದು.
ಹ್ಞೂ
ಹಾಕಿದ್ವಿ, ತುಂಬ ಚೆನ್ನಾಗೇ ಇದ್ದಿದೆ. ಇದು ತುಂಬ ಚೆನ್ನಾಗಿ ಇಳುವರಿನೂ ಬರುತ್ತೆ ಅನ್ನೋದೊಂದು ನಿರೀಕ್ಷೆನೂ ಇದೆ. ಆ್ಯಕ್ಚುಲಿ ಏನಪ್ಪ ಅಂತಂದರೆ ಇವಾಗ ತೆಂಗುನ ನಾವು ಹಾಕಲೇಬೇಕು. ಯಾಕಂದರೆ ಅಡಿಕೆ ಯಾವತ್ತು ಬೇಕಾದರೂ ಮಾರ್ಕೆಟ್ ಬಿದ್ದೋಗ್ಬೋದು, ತೆಂಗು ಬೀಳೋದೇ ಇಲ್ಲ. ತೆಂಗಿಗೂ ಅಡಿಕೆಗೂ ಇನ್ಕಮಲ್ಲಿ ಏನು ಡಿಫ್ರೆನ್ಸ್ ಅಂದರೆ ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಡಿಫ್ರೆನ್ಸು. ಅಡಿಕೆ ಅದು ತುಂಬ ಖರ್ಚು ಖರ್ಚು ಜಾಸ್ತಿ, ಇನ್ವೆಸ್ಟು ಜಾಸ್ತಿ, ತುಂಬ ನಾವು ಇನ್ವೆಸ್ಟ್ ಮಾಡಬೇಕಾಗುತ್ತೆ.
ಖರ್ಚು ಜಾಸ್ತಿ ಇರುತ್ತೆ.
ವರ್ಷ ವರ್ಷ ಗೊಬ್ಬರ ಹಾಕ್ತಾ ಇರಬೇಕು, ಕಳೆ ತೆಗಿತಾ ಇರಬೇಕು, ಲೇಬರ್ ಹಚ್ಕೊಂಡು ಕೆಲಸ ಮಾಡ್ತಾ ಇರ್ಬೇಕು. ಇದು ಹಂಗಲ್ಲ, ಅವಾಗವಾಗ ಕಟಿಂಗ್ ಮತ್ತು ತೆಂಗು ನಾವು ಕೊಯ್ಯೋಕ್ಕಾಗಿಲ್ಲ ಅಂದರೆ ಅದೇ ಬೀಳುತ್ತೆ ಕೆಳಗೆ. ನಾವು ಆರಾಮಾಗಿ ಇದು ಮಾಡ್ಕೋಬೋದು. ಇದರಲ್ಲಿ ತುಂಬ ಲಾಭ ಇದೆ. ಈ ಗರಿಗಳೆಲ್ಲ ಕಟ್ಟಿಗೆಗೆ ಬರುತ್ತೆ, ಆಮೇಲೆ ಹಿಡಿಗಳನ್ನು ಮಾಡ್ತಾರೆ, ಕತ್ತ ತೆಗೆದು ಹಗ್ಗ ಮಾಡ್ತವ್ರೆ, ಫ್ಯಾಬ್ರಿಕ್ ಫ್ಯಾಬ್ರಿಕ್ಸ್ ಎಲ್ಲ ಬರುತ್ತೆ ಇದರಲ್ಲಿ. ಆಮೇಲೆ ಕಾಯಿ ಗೊತ್ತಲ್ಲ, ಅದು ಅಡುಗೆಯಿಂದ ಹಿಡಿದು ಎಣ್ಣೆಯಿಂದ ಹಿಡಿದು ಎಲ್ಲದೂ ಅದರಲ್ಲಿ ಮೌಲ್ಯವರ್ಧನೆ ಮಾಡ್ತಾರೆ. ನಿಮ್ಗೆ ಗೊತ್ತಿರೋಂಗೆ ಅಡಿಕೆಗಿಂತ ಟೂ ಬೆಟರ್ ನಮಗೆ ತೆಂಗುನೇ. ತೆಂಗು ನೆಕ್ಸ್ಟ್ ಎಲ್ಲಾದರೂ ಖಾಲಿ ಜಾಗಗಳಿದ್ರೆ ತೆಂಗುನೇ ಹಾಕಬೇಕು. ಯಾಕಂತಂದರೆ ಈಗ ಮುಂಚೆ ಎಷ್ಟು ಇತ್ತು ಅಡಿಕೆ, ಅದ್ರದ್ದು ಹತ್ತು ಹದಿನೈದು ಪಟ್ಟು ಈ ನಮ್ಮ ಬರೀ ಈ ಮಲೆನಾಡು ಭಾಗ ನಮ್ಮ ಈ ಶಿವಮೊಗ್ಗ ಡಿಸ್ಟಿಕಲ್ಲೇ ಹಾಕ್ಬಿಟ್ಟಿದ್ದಾರೆ. ಇನ್ನು ಶಿವಮೊಗ್ಗ ಡಿಸ್ಟಿಕಲ್ಲೇ ಅಷ್ಟು ಹಾಕಿದ್ದಾರೆ ಅಂದರೆ ಇನ್ನು ಚಿತ್ರದುರ್ಗ, ಈ ಭೀಮಸಮುದ್ರ ಕಡೆ, ಆಮೇಲೆ ದಾವಣಗೆರೆ ಈ ಭಾಗ ಅಲ್ಲಿ ಇಲ್ಲಿ ತುಂಬ ಹಾಕಿದ್ದಾರೆ. ಈಗ ಮ ಕರ್ನಾಟಕದಲ್ಲಿ ಎಷ್ಟಿತ್ತು ಅದ್ರದ್ದು ಹದಿನೈದು ಪಟ್ಟು ಹತ್ತು ಪಟ್ಟು ಅಡಿಕೆ ಹಾಕ್ಬಿಟ್ಟಿದ್ದಾರೆ. ಅದು ಫಸಲು ಬಂತು ಅಂದರೆ ಈ ಇದ್ರದ್ದು ಮಾರ್ಕೆಟ್ ಎಲ್ಲೆಲ್ಲೂ ಹೋಗುತ್ತೆ, ಏನೇನಾಗುತ್ತೆ ಗೊತ್ತಿಲ್ಲ, ಅದು ಅಲ್ಲೋಲ ಕಲ್ಲೋಲ ಅದು. ಅದರಲ್ಲೂ ಬೇರೆ ಈಗ ಗುಟ್ಕಾ ಕಂಪ್ನಿಯವ್ರು ಆಟ ಶುರು ಮಾಡಿಬಿಟ್ಟಿದ್ದಾರೆ. ಎಲ್ಲ ಮಾರ್ಕೆಟಿಗೆ ಮಾರ್ಕೆಟಿಂದ ಎಲ್ಲ ಇಲ್ಲಿಂದ ಅಡಿಕೆ ಹೋಗಿದ್ನೆಲ್ಲ ರಿಟರ್ನ್ ವಾಪಸ್ ಕಳಿಸ್ತಾ ಇದ್ದಾರೆ. ಸುಮ್ಮನೆ ಅವ್ರೇನೋ ಬಿಸ್ನೆಸ್ ಮ್ಯಾನ್ಗಳೆಲ್ಲ ಸ್ವಲ್ಪ ಕೈ ಸುಟ್ಕೊತಾ ಇದ್ದಾರೆ ಇವಾಗ. ಅದು ನೋಡಿದ್ರೆ ಗೊತ್ತಾಗುತ್ತೆ ಇದು ಮುಂದೆ ಅಡಿಕೆ ಫ್ಯೂಚರ್ ಇದು ಭಾರಿ ಕಷ್ಟ ಇದೆ ಅಂತೇಳಿ. ಇನ್ನೇನು ಕರ್ನಾಟಕ ಬಿಟ್ಟು ಇನ್ನು ಹೊರಗಡೆ ರಾಜ್ಯ ಎಲ್ಲ ನೋಡ್ಬಿಟ್ರೆ ಆಂಧ್ರ, ತೆಲ್ ತೆಲಂಗಾಣ, ತಮಿಳ್ನಾಡು, ಒರಿಸ್ಸಾ, ಆ ಕಡೆ ಈ ಕಡೆ ಎಲ್ಲ ತುಂಬ ಹಾಕ್ಬಿಟ್ಟಿದ್ದಾರೆ. ಉತ್ತರ ಕರ್ನಾಟಕಗಳಲ್ಲಿ, ಉತ್ತರ ಸ ರಾಜ್ಯಗಳಲ್ಲಿ ಭಾಳ ಹಾಕ್ಬಿಟ್ಟಿದ್ದಾರೆ, ಆಯಿತಾ. ಅದೆಲ್ಲ ಅಲ್ಲೇ ಮ ಅಡಿಕೆ ಫಸಲು ಈಗ ಬಂತು ಅಂತಂದರೆ ಇನ್ನು ಗುಟ್ಕಾ ಕಂಪ್ನಿಯವ್ರು ಇನ್ನೆಲ್ಲ ಅಲ್ಲೇ ಗುಜರಾತಲ್ಲೇ ಇರೋದು ಅವರೆಲ್ಲ ಜಾಸ್ತಿ. ಅವರೆಲ್ಲ ಇನ್ನು ಆ ಕಡೆಗೆ ಹೋಗ್ಬಿಡ್ತಾರೆ, ಇನ್ನು ಉತ್ತರ ಭಾರತದ ರಾಜ್ಯಗಳಲ್ಲೇ ಖರೀದಿ ಮಾಡಿಬಿಡ್ತಾರೆ. ಈಗ ಅಡಿಕೆ ಕರ್ನಾಟಕದ ಅಡಿಕೆ ಇಲ್ಲೇ ಬಿದ್ದುಬಿಡುತ್ತೆ, ಆಯಿತಾ. ಹಾಗಾಗಿ ಮಾರ್ಕೆಟ್ ಭಾರಿ ಕಷ್ಟ ಇದೆ. ಅದಕ್ಕಾಗಿ ನೀವು ತೆಂಗನೇ ಏನಾದರೂ ಮಾಡಿ ತೆಂಗನೇ ಹಾಕಿ. ತೆಂಗು ಹಾಕಿದ್ರೆ ತಿಪಟೂರು ಟಾಲ್ ಅವ್ರು ಡಿ ಲಿಂಗಪ್ಪ ಅವ್ರು ಕೊಕೊನಟ್ ಫಾರ್ಮೇ ಅವರು ಫಸ್ಟ್ ಮಾಡಿದಾರೆ. ಅವರು ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಕಮರ್ಷಿಯಲಿ ಆಸ್ಪೆಕ್ಟ್ ಎಲ್ಲ ಬಿಟ್ಟು ಅವ್ರು ಏನೋ ಒಳ್ಳೆ ತೆಂಗನ್ನ ಇದನ್ನು ಒಂದೇನೋ ತೆಂಗು ಬೆಳೆಯೋದ್ರಿಂದ ಏನೋ ತುಂಬ ಒಳ್ಳೇದಾಗುತ್ತೆ ಅನ್ನೋದಕ್ಕಾಗಿ ಅವ್ರು ಭಾಳ ತಲೆ ಕೆಡಿಸ್ಕೊಂಡು ಮಾಡ್ತಾಯಿದ್ದಾರೆ. ನೀವು ಅಲ್ಲೇ ತೆಂಗಿನ ಗಿಡ ತಂದು ಮಾಡಿ, ಆಯಿತಾ.
ಈಗ ನೀವು ಮಲೆನಾಡು ಭಾಗದಲ್ಲೂ ನಮ್ಮ ತೆಂಗು ಬರುತ್ತಾ?
ಮಲೆನಾಡು ಭಾಗದಲ್ಲಿ ಇದು ತಿಪಟೂರು ಟಾಲ್ ಎ ಒನ್ ಇಲ್ಲಿದೆ ಇದೆ ಇಲ್ಲಿದೆಲ್ಲ ಅಷ್ಟೊಂದು ಒಂದೊಂದು ಕಾಯಿ ಒಂದೊಂದು ಥರ ಇರುತ್ತೆ, ಅಲ್ಲಿದೆಲ್ಲದೂ ಒಂದೇ ಥರ ಇದೆ.
ಹ್ಞೂ
ಅಲ್ಲಿ ತೆಂಗಿನ ತೋಟ ಎಲ್ಲ ನಾವು ನೋಡಿದ್ದೀವಿ, ಪ್ರತಿ ಮರನೂ ಒಂದೇ ಥರ ಇರುತ್ತೆ.
ಹ್ಞೂ
ಇಲ್ಲಿ ಏನಪ್ಪ ಅಂದರೆ ಇಲ್ಲಿದ್ದು ಮಾಡೋಕ್ಕೆ ಬರೋದೇ ಇಲ್ಲ. ಇಲ್ಲಿ ಒಂದು ಒಂದೊಂದು ರೀತಿ ವಿಚಿತ್ರ ಇದ್ದಾವೆ ತೆಂಗಿನ ಮರಗಳು.
ಹ್ಞೂ
ನಾವೆಲ್ಲ ಇಲ್ಲೆಲ್ಲ ಭಾಳ ಸ್ಟಡಿ ಮಾಡಿದ್ವಿ, ಗಿಡ ಹಾಕ್ಬೇಕಂತ ನೋಡಿದಾಗ ಇಲ್ಲಿದೆ ಎಬ್ಸ್ಕೊಂಡು ಹಾಕೋಣ ಅಂತೇಳಿ ಭಾಳ ಇದು ಮಾಡಿದ್ವಿ.
ಹ್ಞೂ
ನಮ್ಮದೇ ತೋಟಗಳದೆಲ್ಲ ಕೆಲವೆಲ್ಲ ಇತ್ತು. ನಮ್ಮ ತಾಯಿ ತಂದೆಯವ್ರಿಗೆ ಮನೆ ಕಡೆ ಎಲ್ಲ, ತವ್ರ ಮನೆ ಕಡೆ ಎಲ್ಲ ಒಳ್ಳೊಳ್ಳೆ ಅವ್ರದ್ದು, ನಮ್ಮ ಮಾವರ ಮನೆಯೆಲ್ಲ ಒಳ್ಳೊಳ್ಳೆ ತೆಂಗಿನ ಮರ ಎಲ್ಲ ಇದ್ವು.
ಹ್ಞೂ
ಅವೆಲ್ಲ ನಮ್ಗೆ ಯಾಕೋ ಅದು ಸೈಜು ಮತ್ತು ಕೊಬ್ಬರಿ ಕ್ವಾಲಿಟಿ ಎಲ್ಲ ನೋಡಿದ್ವಿ ನಾವು. ಕೊಬ್ಬರಿ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ, ಎಣ್ಣೆ ಕಂಟೆಂಟ್ ಅದು ಹೆಂಗೆ ಎಲ್ಲ ನೋಡಿದ್ವಿ, ಫ್ಲೇವರ್ ಎಲ್ಲ ಚೆನ್ನಾಗಿ ಬರಲ್ಲ ಅದು. ತಿಪಟೂರು ಟಾಲ್ ತುಂಬ ಚೆನ್ನಾಗಿ ಬರುತ್ತೆ, ಹಾಗಾಗಿ ಇದನ್ನೇ ಹಾಕಿರೋದು ನಾವು, ಇದನ್ನೇ ಹಾಕ್ಬೇಕು.
ಹ್ಞೂ ಈಗ ನೀವು ಮಲೆನಾಡು ಭಾಗದ ರೈತರಿಗೆ ಏನು ಹೇಳ್ತೀರಾ?
ಆಮೇಲೆ ಹೇಳ್ತಾರೆ ಕೆಲವರು ಮಲೆನಾಡವರು ಇನ್ನೆಲ್ಲಾದರೂ ಖಾಲಿ ಜಾಗಗಳನ್ನು ಬಿಟ್ಕೊಂಡ್ರೆ ನೀರು ಸ್ವಲ್ಪ ಸ್ವಲ್ಪ ಇರಲಿ, ಜಾಸ್ತಿನೇ ಇರಲಿ, ಅಡಿಕೆ ಮಾತ್ರ ಹಾಕ್ಬಿಟ್ರಿ, ತೆಂಗು ಹಾಕ್ರಿ. ತೆಂಗು ನಿಮ್ಮನ್ನು ಯಾವತ್ತೂ ಕಾಪಾಡುತ್ತೆ, ಆಯಿತಾ. ಗದ್ದೆ ಒಳಗಡೆನೆ, ಗದ್ದೆ ಭತ್ತ ಬೆಳೆಯೋ ಜಾಗದಲ್ಲೇ ತೆಂಗುನು ಹಾಕಬೋದು. ತೆಂಗಿನ ಸುತ್ತು ಗದ್ದೆ ನಾಟಿ ಮಾಡ್ಕೊಂಡು ಗದ್ದೆನೂ ಮಾಡ್ಬೋದು, ಭತ್ತನೂ ತೆಗಿಬೋದು. ಗದ್ದೆ ಒಳಗೂ ನೀವು ನೀರಿದ್ರೆ ತೆಂಗು ಹಾಕ್ರಿ, ಅಡಿಕೆ ಹಾಕ್ಬೇಡ್ರಿ, ಭತ್ತನೂ ಬೆಳೀರಿ, ತೆಂಗುನೂ ಬೆಳೀರಿ, ಭಾರಿ ಲಾಭ. ಈ ಪ್ಲ್ಯಾನ್ ನಾನು ಮಾಡ್ತಾಯಿದ್ದೀನಿ, ಸದ್ಯದಾಗ ಮಾಡ್ತೀನಿ. ಮಾಡಿದರೆ ನಾನು ನಿಮ್ಗೆ ಹೇಳ್ತೀನಿ. ಇದು ನೋಡ್ರಿ, ಇದು ನಾನು ಮಾಡಿರೋದು. ಇದು ಸ್ವಲ್ಪ ಲೇಟಾಗಿ ಹಾಕಿರೋದು. ಇಲ್ಲಿ ಇದು ಮಧ್ಯೆ ಪಪ್ಪಾಯ ಎಲ್ಲ ಹಾಕಿದ್ದೀನಿ, ಪಪ್ಪಾಯ ಎಲ್ಲ ರೆಡಿ ಆಗ್ತಿದೆ. ಇಲ್ಲಿ ಆಲ್ರೆಡಿ ಪಪ್ಪಾಯ ಹಳೇದು ನೋಡಿದ್ರಿ ನೀವು. ಇದರಲ್ಲಿ ಬಾ ಬಾಳೆ ಹಾಕಿದ್ದೆ, ಬಾಳೆ ತೆಗೆದೆ ನಾನು ಇದನ್ನು.
ನೋಡ್ರಿ, ಬಾಳೆ ಅಲ್ಲಿ ಇದೆ ಒಂದು ಹಳೇದು.
ಈ ರೀತಿ ಬಾರ್ಡ್ರಿನಲ್ಲಿ ನೀವು ಹಾಕೋಬೋದು ಅಂತ ಹೇಳ್ತೀರಾ? ಈಗ ಯಾವ ರೀತಿ ನೀವು ಹದಿನೈದು ಅಡಿ ಜಾಗವನ್ನು ಬಿಟ್ಕೊಂಡು ಸುತ್ತಲದಲ್ಲಿ ಹಾಕಿದ್ದೀರಾ?
ಹ್ಞೂ ಹೌದು, ಇದನ್ನು ಪಪ್ಪಾಯ ಹಾಕಿದ್ವಿ, ತೆಗೆದಿವಿ ನಾವೀಗ ಸಾಕು ಅಂತೇಳಿ.
ಹ್ಞೂ
ಹೈಟ್ ಹೋಯ್ತು ಗಿಡ, ಕಾಯಿ ಕೊಯ್ಯೋಕ್ಕಾಗಲ್ಲ ಅಂತೇಳಿ.
ಹ್ಞೂ
ಹಂಗಾಗಿ ಅದು ಕೃಷಿ ಮಾಡೋದು ಬಿಟ್ಬಿಟ್ಟಿವಿ.
ಈಗ ಬಾರ್ಡ್ರಲ್ಲಿ ತೆಂಗು ಹಾಕಿದ್ದೀರಲ್ಲ, ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಬೇರೆ?
ಏನೂ ಪ್ರಾಬ್ಲಮ್ ಇಲ್ಲ. ಏನಪ್ಪ ಅಂದರೆ ಒಂದು ವರ್ಷ ಸ್ವಲ್ಪ ಹಿಂಗೆ ಓಡಾಡುವಾಗ ಒಂಚೂರು ಇದೇನು ನಮಗೇನು ಪ್ರಾಬ್ಲಮ್ ಇಲ್ಲ. ತೆಂಗಿನ ಮೇನ್ ಹೋಯ್ತು ಅಂದರೆ ಇಲ್ಲಿ ನೋಡೋಕೆ, ತೋಟದ ಒಳಗಡೆ ನೋಡೋಕೆ ಚಂದ ಅದು. ಆ ಚಂದನ ಅದನ್ನು ನೀವು ಆಮೇಲೆ ನಿಮ್ಮ ತೋಟದಲ್ಲಿ ಹುಡ್ಕೊಂಡು ಬರ್ತಾರೆ ಜನಗಳು, ತೋಟದಲ್ಲಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋಣ ಅಂತ. ಅಷ್ಟು ಚೆನ್ನಾಗಿ ಬರುತ್ತೆ ಹೈಟ್ ಹೋಯ್ತು ಅಂದರೆ ತೆಂಗು.
ಹ್ಞೂ
ಇದು ಹೈಟ್ ಹೋಗೋದ್ರೊಳಗೆ ಸ್ವಲ್ಪ ನಮಗೆ ಇದು ಡಿಸ್ಟರ್ಬೆನ್ಸ್ ಆಗ್ಬೋದು, ಗಾಡಿ ಗಿಡಿ ಓಡಾಡೋಕ್ಕೆಲ್ಲ ಏನು ತೊಂದರೆ ಇಲ್ಲ, ಸ್ವಲ್ಪ ಕಟ್ ಮಾಡ್ಕೊಂಡ್ರೆ ಆಯಿತು.
ಹ್ಞೂ
ನೋಡ್ರಿ, ಇದು ಹೆಚ್ಚು ಕಡಿಮೆ ನಾಲ್ಕೂವರೆ ಐದು ವರ್ಷದ ತೋಟ ಇದು.
ಹ್ಞೂ
ಇದು ಈಗ ಇಲ್ಲಿ ಬಂದಿರೋದು ಇದು ನೋಡಿ.
ಹ್ಞೂ
ಪಪ್ಪಾಯ ಎಲ್ಲ ಹೋಯ್ತು, ತೆಗೆದಿದ್ದೀವಿ.
ಹ್ಞೂ
ಇದು ಇಲ್ಲಿ ಚೆನ್ನಾಗಿ ಬರ್ತಾ ಇದೆ ಇಳುವರಿ ಎಲ್ಲ ಅಡಿಕೆ.
ಹ್ಞೂ
ತೆಂಗು ಇಲ್ಲಿ ನೋಡ್ರಿ, ತೆಂಗು ಹೆಂಗಿದೆ. ಇದು ಮೂರು ವರ್ಷ ಆಯ್ತು ಇದು ತೆಂಗು,
ಹ್ಞೂ
ಮೂರು ವರ್ಷ ಆಯ್ತು ನೋಡಿ. ಅಲ್ಲಿ ಸ್ವಲ್ಪ ಕೆಳಗಡೆ ಕಲ್ಲು ಬಂದಿದೆ ನೋಡಿ. ಅಡಿಕೆ ತೆಂಗು ಅಡಿಕೆ ಹಾಕಿ ಅಡಿಕೆ ಹಾಕಿ ಒಂದೊಂದೂವರೆ ವರ್ಷದ ಮೇಲೆ ನಾವು ಎರಡು ವರ್ಷದ ಮೇಲೇ ತೆಂಗು ಹಾಕಿದ್ದು ಆ್ಯಕ್ಚುಲಿ.
ಹ್ಞೂ ಈ ರೀತಿ ಇಂಟರ್ ಕ್ರಾಪ್ ಮಾಡ್ಕೋಬೇಕು. ಹ್ಞೂ ಹ್ಞೂ
ಈಗ ತೆಂಗು ಲೇಟಾಗಿ ಹಾಕಿರೋದು, ಮುಂಚೆ ಹಾಕಿದರೆ ಅಡಿಕೆಗಿಂತ ಸ್ವಲ್ಪ ಮೇಲೆ ಇರ್ತಿತ್ತು, ತುಂಬ ಚೆನ್ನಾಗಿ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ನೋಡಿ ತೆಂಗು ಹೇಗಿದೆ. ತಿಪ್ಟೂರು ಟಾಲ್ ಇದು, ಡಿ ಲಿಂಗಪುರ ನರ್ಸರಿಯಲ್ಲೇ ತಂದಿದ್ದು ಗಿಡ.
ಹ್ಞೂ ಹಾಕ್ಬೋದು ರೈತರು.
ಹ್ಞೂ ತುಂಬ ಚೆನ್ನಾಗಿ ಬರುತ್ತಿದ್ದು, ಇದನ್ನೇ ಹಾಕಬೇಕು ನೋಡ್ರಿ. ಇಲ್ಲೊಂದು ಗಿಡ ಹೋಗಿತ್ತು, ಮತ್ತೆ ಇದು ಪಾಕೆಟಲ್ಲಿ ಹಾಕಿಟ್ಕೊಂಡಿದ್ವಿ, ಎಕ್ಸ್ಟ್ರಾ ತಂದಿದ್ವಿ ಬೇಕಾಗುತ್ತೆ ಅಂತೇಳಿ. ಅದನ್ನು ದೊಡ್ಡ ಮರನೇ ಇಲಿ ಇಲಿ ಕಡ್ದು ಹೋಗ್ಬಿಡ್ತು. ನಾವು ಸ್ವಲ್ಪ ಎಲ್ಲ ಎಲ್ಲದನ್ನು ತುಂಬ ಕೇರ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ಸ್ವಲ್ಪ ಬೇರೆ ಬೇರೆ ತಿರುಗಾಟಗಳೆಲ್ಲ ಇರ್ತವೆ. ಅದು ಹೋಗಿರೋ ಜಾಗಕ್ಕೆ ರೀಪ್ಲೇಸ್ ಮಾಡಿದ್ವಿ, ಪಾಕೆಟಲ್ಲಿ ಹಾಕಿಟ್ಕೊಂಡಿದ್ವಿ.
ಹ್ಞೂ
ತುಂಬ ಚೆನ್ನಾಗಿದೆ ಮಾತ್ರ ತೆಂಗು. ತೆಂಗು ಬಟ್ಟಿಗೆ ಅದರದ್ದು ತಳಿ ಬಗ್ಗೆ ಮಾತಾಡೋಂಗಿಲ್ಲ, ಅದರದ್ದು ಗುಣಲಕ್ಷಣಗಳ ಬಗ್ಗೆ ಅಷ್ಟು ಚೆನ್ನಾಗಿದೆ ಅದು.
ಹ್ಞೂ ಧನ್ಯವಾದಗಳು.
Okay, thank you thank you.